ಎಲ್ಲರಿಗೂ ನಮಸ್ಕಾರ. ಇದೀಗ ಶ್ರೀಯುತ ನಾರಾಯಣ ಭಟ್ ಹಿಳ್ಳೇಮನೆ ಇವರ ರಚನೆಯ ಮುಕ್ತಕ ವಾಚನ. ಕಟ್ಟಿರುವ ಕನಸಿನ ಮೂಟೆಯೊಡನಿಹ ಬದುಕು, ಹುಟ್ಟುವುದು ಮನದೊಳಗೆ ಇಷ್ಟ ಬಂದಂತೆ. ಕಟ್ಟಿರುವ ಕನಸಿನ ಮೂಟೆಯೊಡನಿಹ ಬದುಕು, ಹುಟ್ಟುವುದು ಮನದೊಳಗೆ ಇಷ್ಟ ಬಂದಂತೆ. ಕಟ್ಟುವುದು ಸುಲಭವು ಹೊತ್ತು ಸಾಗಲು ಕಷ್ಟ, ಕಟ್ಟುವುದು ಸುಲಭವು ಹೊತ್ತು ಸಾಗಲು ಕಷ್ಟ. ಕೆಟ್ಟಿರದೆ ಗುರಿ ತಲಪು ಹಿಳ್ಳೆನಾಭ, ಕೆಟ್ಟಿರದೆ ಗುರಿ ತಲಪು ಹಿಳ್ಳೆನಾಭ. ಕಟ್ಟಿರುವ ಕನಸಿನ ಮೂಟೆಯೊಡನಿಹ ಬದುಕು, ಹುಟ್ಟುವುದು ಮನದೊಳಗೆ ಇಷ್ಟ ಬಂದಂತೆ. ಕಟ್ಟುವುದು ಸುಲಭವು ಹೊತ್ತು ಸಾಗಲು ಕಷ್ಟ, ಕಟ್ಟುವುದು ಸುಲಭವು ಹೊತ್ತು ಸಾಗಲು ಕಷ್ಟ. ಕೆಟ್ಟಿರದೆ ಗುರಿ ತಲಪು ಹಿಳ್ಳೆನಾಭ, ಕೆಟ್ಟಿರದೆ ಗುರಿ ತಲಪು ಹಿಳ್ಳೆನಾಭ. ಧನ್ಯವಾದಗಳು.